ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಈಗ ಒಬ್ಬ ಹೆಗ್ಡೆ ಅನ್ನೋ ಎಲ್ಲೇ ಮಾತಾಡ್ಯಾನ, ಏ ಸಂವಿಧಾನ ಇದು ಚೇಂಜ್ ಮಾಡ್ತಂತ ಎಲ್ಲೇ ಮಾತಾಡಂಗಿಲ್ಲ ಪಾಟೀಲ್. ಹೆಗ್ಡೆ ಎಲ್ಲ ಅವ್ರ ಅಪ್ಪ ಹುಟ್ಟಿ ಬಂದ್ರು ಸಂವಿಧಾನಕ್ಕೆ ಏನು ಮುಟ್ಟಕ್ಕಾಗಲ್ಲ, ಚೇಂಜ್ ಮಾಡಕ್ಕಾಗಲ್ಲ.
2024ರ ಲೋಕಸಭಾ ಚುನಾವಣೆ ಹಿನ್ನೆಲೆ ಸುರಪುರ ಬಿಜೆಪಿ ಕಾರ್ಯಾಲಯದಲ್ಲಿ ಫಲಾನುಭವಿಗಳ ಪ್ರಮುಖರ ಸಭೆ ಆಯೋಜನೆ. 2024ರ ಲೋಕಸಭಾ ಚುನಾವಣೆ ಕಲಬುರಗಿ ವಿಭಾಗೀಯ ಸುಪ್ರಭಾರಿ ಈಶ್ವರ್ ಸಿಂಗ್ ಠಾಕೂರ್ ಅಧ್ಯಕ್ಷತೆಯಲ್ಲಿ ಸಭೆ ಆಯೋಜನೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಗಳನ್ನ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸೋಣ. ಸಭೆಯಲ್ಲಿ ಮಾಜಿ ಶಾಸಕ ರಾಜುಗೌಡ ಭಾಗಿ. ಸ್ವಪಕ್ಷದವರೇ ವಿರುದ್ಧ ಹರಿಹಾಯ್ದ ಬಿಜೆಪಿ ರಾಜ್ಯ ಉಪಾಧ್ಯಕ್ಷರಾದ ನರಸಿಂಹನಾಯಕ ರಾಜುಗೌಡ.
ಇವು ಕೆಲವೊಂದಕ್ಕೆ ಏನಾಗ್ಬಿಟ್ಟದ, ಕೆಲವೊಂದು ಲೀಡರ್ಗಳು ನಮ್ಮ ಬಿಜೆಪಿ ಪಾರ್ಟಿಯಾಗ್ನು ಗೆದ್ದ ಮೇಲೆ 4 ವರ್ಷ ಮಾಯ ಆಗಿಬಿಡ್ತಾವ. ಏನೋ ಒಂದು ಗಾಡಿ ಗೆದ್ದು ಬಿಡ್ತಾರ, ಸ್ವಂತ ಶಕ್ತಿ ಮೇಲೆ ಅಂತ ಗೆದ್ದಿರಂಗಿಲ್ಲ. ಲಾಸ್ಟ್ ಒಂದ್ 15 ದಿನದ ಬಂದ್ವೇನ ಏನ್ ಬೇಕಾದ್ರೆ ಬಾಯಿಗೆ ಬಂದಂಗ ಮಾತಾಡ್ಬಿಡ್ತಾರ. ನಮ್ಮ ಮೀಡಿಯಾದವ್ರಿಗೆ ಅದೇ ಬೇಕಾಗಿರ್ಬಿಡ್ತಾರ, ಅದೇ ತೋರಿಸ್ಬಿಡ್ತಾರ. ಹೊಡಿ ಎಲ್ಲ ಕಡೆ ಯಾವ ಅಲ್ಲಿ ಹಂಗಂದ ಇಲ್ಲಿ ಹಿಂಗ. ಅರೆ
ಸಂಸದ ಅನಂತಕುಮಾರ್ ವಿರುದ್ಧ ಆಕ್ರೋಶ. ಸಂವಿಧಾನವನ್ನ ಯಾರಿಂದಲೂ ಬದಲಾವಣೆ ಮಾಡಲು ಅಸಾಧ್ಯ. ಸಂವಿಧಾನವನ್ನ ಚೇಂಜ್ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಸಂವಿಧಾನವನ್ನ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಅಪಾರ ಗೌರವಿಸುತ್ತಾರೆ. ಯಾರೋ ಮಾತನಾಡುವುದರಿಂದ ನಮಗೆ ಸಮಸ್ಯೆ ಆಗ್ತದೆ ಎಂದ ಮಾಜಿ ಶಾಸಕ ರಾಜುಗೌಡ.
ಈಗ ಒಬ್ಬ ಹೆಗ್ಡೆ ಅನ್ನೋ ಎಲ್ಲೇ ಮಾತಾಡ್ಯಾನ, ಏ ಸಂವಿಧಾನ ಇದು ಚೇಂಜ್ ಮಾಡ್ತಂತ ಎಲ್ಲೇ ಮಾತಾಡಂಗಿಲ್ಲ ಪಾಟೀಲ್. ಹೆಗ್ಡೆ ಎಲ್ಲ ಅವ್ರ ಅಪ್ಪ ಹುಟ್ಟಿ ಬಂದ್ರು ಸಂವಿಧಾನಕ್ಕೆ ಏನು ಮುಟ್ಟಕ್ಕಾಗಲ್ಲ, ಚೇಂಜ್ ಮಾಡಕ್ಕಾಗಲ್ಲ.
ಯಾದಗಿರಿ ಜಿಲ್ಲೆಯ ಸುರಪುರ ನಗರದ ಮಾಜಿ ಸಚಿವ ಹಾಗೂ ಭಾರತೀಯ ಜನತಾ ಪಕ್ಷ ರಾಜ್ಯ ಉಪಾಧ್ಯಕ್ಷ ನರಸಿಂಹನಾಯಕ ರಾಜುಗೌಡ ಅವರ ಕಾರ್ಯಾಲಯದಲ್ಲಿ ಇಂದು 2024ರ ಲೋಕಸಭಾ ಚುನಾವಣಾ ಅಂಗವಾಗಿ ಕಲಬುರಗಿ ವಿಭಾಗೀಯ ಸುಪ್ರಭಾರಿ ಈಶ್ವರ್ ಸಿಂಗ್ ಠಾಕೂರ್ ಅವರ ಅಧ್ಯಕ್ಷತೆಯಲ್ಲಿ ಫಲಾನುಭವಿಗಳ ಪ್ರಮುಖರ ಸಭೆಯನ್ನ ಉದ್ದೇಶಿಸಿ ಅವರು ಮಾತನಾಡಿದರು. ಅವರು ಕೇಂದ್ರ ಸರ್ಕಾರದ ಫಲಾನುಭವಿಗಳ ಸಭೆ ಸೇರಿದಂತೆ ಹಲವಾರು ಸಂಘಟನಾತ್ಮಕ ವಿಷಯಗಳ ಕುರಿತು ಸುದೀರ್ಘವಾದ ಚರ್ಚೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಹಾಗೂ ಮಾಜಿ ಸಚಿವ ನರಸಿಂಹನಾಯಕ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ರಾಜ ಹನುಮಪ್ಪ ನಾಯಕ, ಭಾರತೀಯ ಜನತಾ ಪಕ್ಷ ಯಾದಗಿರಿ ಜಿಲ್ಲಾ ಅಧ್ಯಕ್ಷ ಆಮೀನ್ ರೆಡ್ಡಿ ಯಾಳಗಿ, ಜಿಲ್ಲಾ ಪದಾಧಿಕಾರಿಗಳಾದ ಪರಶುರಾಮ ಗುರುಕಾಮ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಯಲ್ಲಪ್ಪ ಕುರುಕುಂದಿ, ಭಾರತೀಯ ಜನತಾ ಪಕ್ಷದ ಮುಖಂಡರಾದ ರಾಜಾ ಮುಕುಂದ ನಾಯಕ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಎಚ್ಸಿ ಪಾಟೀಲ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮೇಲಪ್ಪ ಗೊಳಗಿ, ಮುಖಂಡರಾದ ಮಾನಪ್ಪ ಸಾಹುಕಾರ್ ಅಲ್ದಾಳ, ಎಪಿಎಂಸಿ ಮಾಜಿ ಅಧ್ಯಕ್ಷ ದುರ್ಗಪ್ಪ ಗೋಗಿಕೇರಿ ಹಾಗೂ ಭಾರತೀಯ ಜನತಾ ಪಕ್ಷದ ಮುಖಂಡರು ಹಾಗೂ ನೂರಾರು ಕಾರ್ಯಕರ್ತರು ಇಲ್ಲಿ ಉಪಸ್ಥಿತರಿದ್ದರು. ವರದಿ ಜುಮ್ಮಣ್ಣ ಗುಡಿಮನಿ, ನ್ಯೂಸ್ 26 ಕನ್ನಡ, ಯಾದಗಿರಿ.
ಎಲ್ಲೋ ಒಳ ಮೀಸಲಾತಿ ಮಾಡಿ ನಾನಿಲ್ಲಿ ನಿಮ್ ಪರ ನಿಂತೆ, ಆದ್ರೂ ರೇಟ್ ನನಗ. ಯಾಕಂದ್ರೆ ಎಲ್ಲೋ ಒಳ ಮೀಸಲಾತಿ ಮಾಡಿದ್ದು ಕುಂತ ಯಾರ್ಯಾರೋ ತೀರ್ಮಾನ ಮಾಡಿದ್ರು. ನಾನ್ ನಿಮ್ ಪರ ಕಷ್ಟದಾಗ ಎಷ್ಟು ಕಷ್ಟದಾಗ ಕೋವಿಡ್ನಾಗ ನಿಂತೆ, ಎಂತೆಂತ ಕಾಲದಾಗ ನಿಂತೆ, ಅದ್ರ ರೇಟ್ ನನಗ. ಈಗ ಒಬ್ಬ ಹೆಗಡೆ ನಾವು ಎಲ್ಲೋ ಮಾತಾಡ್ಯಾನ, ಏ ಸಂವಿಧಾನ ಇದು ಚೇಂಜ್ ಮಾಡ್ತಂತ ಎಲ್ಲೇ ಮಾತಾಡಂಗಿಲ್ಲ ಪಟ್ಲ, ಅದು ಇಲ್ಲೇ ಎಫೆಕ್ಟ್. ಇವತ್ತು ಹೇಳ್ತೇನೆ, ಹೆಗಡೆ ಎಲ್ಲ ಅವ್ರ ಅಪ್ಪ ಹುಟ್ಟಿ ಬಂದ್ರು ಸಂವಿಧಾನಕ್ಕೆ ಏನು ಮುಟ್ಟಕ್ಕಾಗಲ್ಲ, ಚೇಂಜ್ ಮಾಡಕ್ಕಾಗಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ರಕ್ಷಣೆ ಕೊಡುವಂತ ಕೆಲಸ, ಅದನ್ನ ತಲೆ ಮೇಲೆ ಇಟ್ಕೊಂಡು ಹೋಗುವಂತ ಕೆಲಸ ಯಾರಾದ್ರೂ ಮಾಡಿದ್ರ ನರೇಂದ್ರ ಮೋದಿ ಸಾಹೇಬ್ರು ಮಾಡ್ಯಾರ, ಬಿಜೆಪಿ ಸರ್ಕಾರ ಮಾಡ್ಯಾರ. ರಿಸರ್ವೇಶನ್ ಹೆಚ್ಚು ಮಾಡಂತ ಕೆಲಸ ಯಾವ್ದು ಮಾಡಿದ್ರು? ಬಿಜೆಪಿ ಸರ್ಕಾರ ಮಾಡ್ತಿಲ್ಲ. ಸಂವಿಧಾನ ವಿರೋಧಿ ಇತ್ತಂದ್ರೆ ಎದಕ್ ಮಾಡ್ತತ್ರಿ? ಯಾಕೆ ಮಾಡ್ತೈತಿ? ಸಂವಿಧಾನ ವಿರೋಧಿ ಇತ್ತಂದ್ರೆ ಮಾಡಕ್ ಆಗ್ತೈತೇನಲ್ಲಪ್ಪಣ? 15% ಇರೋಂತ ಎಸ್ಸಿಗೆ 17% ಮಾಡಂತ ಕೆಲಸ ಮಾಡಿದ್ರು. 3% ಇರೋಂತ ಎಷ್ಟಿಗೆ 7% ಇರೋಂತ ಮಾಡಿದ್ರು. ಯಾಕೆ ಮಾಡ್ತದ್ರಿ ಹೇಳ್ರಿ? ಇವು ಕೆಲವೊಂದಕ್ಕೆ ಏನಾಗ್ಬಿಟ್ಟದ, ಕೆಲವೊಂದು ಲೀಡರ್ಗಳು ನಮ್ಮ ಬಿಜೆಪಿ ಪಾರ್ಟಿಯಾಗ್ನು ಗೆದ್ದ ಮೇಲೆ 4 ವರ್ಷ ಮಾಯ ಆಗ್ಬಿಡ್ತಾವ. ಏನೋ ಒಂದು ಗಾಡಿ ಗೆದ್ದು ಬಿಡ್ತಾರ, ಸ್ವಂತ ಶಕ್ತಿ ಮೇಲೆ ಅಂತ ಗೆದ್ದಿರಂಗಿಲ್ಲ. ಅಂತ ಸುರ್ಪುರ್ ಕ್ಷೇತ್ರನಾಗಿತ್ತಂದ್ರೆ ಗೊತ್ತಾಗ್ತಿತ್ತು ಅವ್ರಿಗೆ. ಅಲ್ಲೇನೋ ಕಾರ್ಯಕ ಯಾವ್ದೋ ಗಾಡಿ ಮೇಲೆ ಏನೋ ಒಂದು ಹುಚ್ಚುಚ್ಚು ಭಾಷಣ ಮಾಡಿಬಿಟ್ರು ಗೆದ್ದು ಬಿಡ್ತಾವ. ಗೆದ್ದು 4 ವರ್ಷ ಮಾಯ ಆಗ್ಬಿಡ್ತಾವ, ಸನೇಕೆ ಇರಂಗಿಲ್ಲ. ಲಾಸ್ಟ್ ಒಂದ್ 15 ದಿನದ ಬಂದ್ವೇನ ಏನ್ ಬೇಕಾದ್ರೆ ಬಾಯಿಗೆ ಬಂದಂಗ ಮಾತಾಡ್ಬಿಡ್ತಾರ. ನಮ್ಮ ಮೀಡಿಯಾದವ್ರಿಗೆ ಅದೇ ಬೇಕಾಗಿರ್ಬಿಡ್ತಾವ, ಅದೇ ತೋರಿಸ್ಬಿಡ್ತಾರ. ಹೊಡಿ ಎಲ್ಲ ಕಡೆ ಯಾವ ಅಲ್ಲಿ ಹಂಗಂದ ಇಲ್ಲಿ ಹಿಂಗ. ಅರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಗೌರವ ಕೊಟ್ಟಂತ ಕೆಲಸ ಅವ್ರ ತಲೆ ಮೇಲೆ, ಯಾಕಂದ್ರೆ ಅವ್ರು ಹುಟ್ಟಿದ್ದೇ ಗೌರವದಿಂದ ಹುಟ್ಟಿದಾರೆ ಪುಣ್ಯಾತ್ಮ ಅಂತವ್ರಿಗೆ. ಅವ್ರಿಗೆ ಗೌರವ ನಾವು ಕೊಡೋದು ನಮ್ಮ ಕರ್ತವ್ಯ. ತಲೆ ಮೇಲೆ ಹೊತ್ಕೊಂಡು ಹೋಗುವಂತ ಕೆಲಸ ಯಾರಾದ್ರೂ ಮಾಡಿದ್ರೆ ಅದು ನರೇಂದ್ರ ಮೋದಿ ಸಾಹೇಬ್ರು ಮಾಡಂತ ಕೆಲಸ ಮಾಡಿದಾರೆ. ಯಾವ ಎರಡು ಮಾತಾಡ್ತಾವಂತಂದ್ರ ಅದಕ್ಕೆ ಲಕ್ಷ್ಯ ಕೊಡಕ್ ಹೋಗ್ಬೇಡ. ನೋಡ್ರಿ, ಇವತ್ತು ರಾಜಗೋಡಿ ವೇದಿಕೆ ಮೇಲೆ ಹೇಳಕತ್ತಾನ, ಏನೇನು ಹುಚ್ಚುಚ್ಚಿಂಗ್ ಮಾತಾಡ್ಯಾರಲ್ಲ ಅವ್ರಿಗೇನು ಬಿಜೆಪಿ ಶಿಕ್ಷೆ ಕೊಡ್ಬೇಕು ಕೊಡ್ತದ, ಬಾಯಿ ಮಾತ್ಲೆ ಕೊಡಂಗಿಲ್ಲ. ಕಾದ್ ನೋಡ್ರಿ, ಅವಾಗ ನಿಮ್ಗೆ ಗೊತ್ತಾಗಂತ ಕೆಲಸ ಆಗ್ತದ. ಆದ್ರೆ ಒಂದ್ ಅರ್ಥ ಮಾಡ್ಕೋಬೇಕು ನೀವು, ಜಗತ್ತು ಹೆಂಗೆ ಇರ್ಲಿ, ನಮ್ ರಾಜುಗೌಡ ನಮ್ ಬ್ಯಾರೆಯವ್ರ ಬಗ್ಗೆ ನಾನು ಮಾತಾಡಕ್ ಹೋಗಲ್ಲ, ನಮ್ ರಾಜುಗೌಡ ಹೆಂಗ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು.
ಒಂದ್ ಊರಾಗ ಗಲಾಟೆ ಆದಾಗ ಏನ್ರಿ ಅಮಳಾಳ ದಲಿತರನ್ನ ಗುಡಿಯಾಗ ಸೇರ್ಸಂಗಿಲ್ಲ ಅಂತಂದ್ರು. ನನ್ನ ಕ್ಷೇತ್ರ ಬರ್ಲಾರ್ದ ಊರಿತ್ತು, ಆದ್ರೂ ನಾನು ಹೋಗಿ ಗುಡಿಯಾಗ ಕರ್ಕೊಂಡು ಹೋಗಂತ ಕೆಲಸವನ್ನು ಮಾಡಿದೆ. ಅವಾಗ ಎಲ್ಲಿ ಬೇರೆ ಬೇರೆ ದೊಡ್ಡ ದೊಡ್ಡ ಲೀಡರ್ಸ್ ಇದ್ರು ಹೇಳ್ರಿ, ಅವ್ರ ಗುಡಿಯಾಗ ಕರ್ಕೊಂಡು ಹೋಗಿ ದೊಡ್ಡ ದೊಡ್ಡ ಲೀಡರ್ಸ್ ಬೇಕಾಗಿತ್ತಲ್ಲ. ಕೆಲವು ಜನ ಅಂದ್ರು, ರಾಜೇಗೌಡ ಹೆಂಗ್ ನೀನು ತೊಗೊಂಡೋಗಿ ನೀನ್ ನೋಡ್ತೀನಿ ಅಂತಂದ್ರು. ನೋಡಿಕ್ಯಾರಪ್ಪ ಅಂದ್ರು, ಅವ್ರು ನೋಡಿದ್ರು ಬಿಡ. ಆಮೇಲೆ ಆ ಮಾತು ಬೇರೆ, ಬಾಳ ಏನಾಯ್ತು ಸೋತ, ಅದಕ್ಕಿಂತ ಹೆಚ್ಚಿಗೆ ಏನಾಯ್ತು. ಆದ್ರೆ ಆತ್ಮಸಾಕ್ಷಿ ಹಂಗ ದಲಿತರ ಪರ ನಿಂತ ಕೆಲಸ ಮಾಡಿದ್ನಲ್ರಿ ಸುರಪಣ ಮಾಡಿದ್ನಿಲ್ಲ. ಯಾರೋ ಬಂದ್ಬಿಟ್ರಂತ ಇಲ್ಲಿ ಭಾಷಣ ಮಾಡಿಬಿಡ್ತಾರೆ, ಏ ನಮ್ ದಲಿತರು ಓಟಿ ಸರಿ ಬಿಜೆಪಿಗೆ ಹಾಕ್ಬಾರ್ದು, ರಾಜೇಗೌಡಗೆ ಹಾಕ್ಬಾರ್ದು ಅಂದ್ಬಿಟ್ರಂತ ಅವ್ರ ಮಾತು ಕೇಳಿಬಿಡ್ತಾರೆ. ಅರೇ 5 ವರ್ಷ ನಿಮ್ ಸಮಿತಿ ಏನ್ ದುಡ್ದಾನ ರಾಜೇಗೌಡ ನೋಡ್ರಿ, ನಿಮ್ ವಿರುದ್ಧ ಯಾವ ತರ ಎಲೆ ಎತ್ತಾನ? ಯಾರು ಸೋಕಾಳ್ ಲೀಡರ್ ಯಾವತ್ತರ ವಿಧಾನಸೌಧ ಜೈ ಭೀಮ್ ಅಂತಂದ್ರ ಕೇಳ್ರಿ. ವಿಧಾನಸೌಧದ ಮೆಟ್ಲ ಮೇಲೆ ನಿಂತು ಜೈ ಭೀಮ್ ಅಂತ ಹೇಳಿದ್ನಿ. ಯಾಕಂದ್ರೆ ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.